ಸರ್ವ ಪುರುಷಾರ್ಥ ಸರ್ವ ದುಃಖಗಳ ಅತ್ಯಂತಿಕ ನಿವೃತ್ತಿ ಪರಮಾನಂದ ಪ್ರಾಪ್ತಿ.
ಸರ್ವ ದುಃಖ
ಹೌದಿಲ್ಲ? ಸರ್ವ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ ಅಂದ್ರೆ ಏನಂತ?
अज्ञान से जन्म
ಸರ್ವ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿಯೇ ಮೋಕ್ಷದ ಸ್ವರೂಪ ಇರುತ್ತದೆ. ಹೌದಿಲ್ಲ? ಆ ಕೊನೆ ಪುರುಷಾರ್ಥನ ಮುಖ್ಯ ಗ್ರಹಣ ಮಾಡ್ಬೇಕಾದ್ರೆ ಇದೇ ಮೋಕ್ಷ. ಮೋಕ್ಷ ಪುರುಷಾರ್ಥ ಅನ್ನೋದಲ್ಲ. ಈ ಸರ್ವ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿನೇ ಏನೈತ್ರೆ ಮೋಕ್ಷದ ಸ್ವರೂಪ ಐತಿ. ಮೋಕ್ಷ ಬೇರೆ ಇಲ್ಲ, ಈ ಸರ್ವ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ ಬೇರೆ ಇಲ್ಲ. ಸ್ವರೂಪ ಅಂದ್ರೆ ಹೇಳ್ತಾರೆ ಸದಾ ವಿದ್ಯಮಾನ ವ್ಯಾಪ್ತಿಕತ್ವಂ ಪ್ರಕಷ್ಟ ಪ್ರಕಾಶವಾನ್ ಸೂರ್ಯನೆಂಬಂತೆ. ಪ್ರಖರವಾದ ಪ್ರಕಾಶ ಉಳ್ಳವನು ಸೂರ್ಯ ಅಂದಾಗ ಪ್ರಖರವಾದ ಪ್ರಕಾಶ ಬಿಟ್ಟು ಸೂರ್ಯ ಏನಾಕ್ ಬರ್ತೈತಿ ಏನ? ಹಂಗ ಸರ್ವ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ ಸ್ವರೂಪನ ಏನಾಗಿತ್ರಿ ಇಲ್ಲಿ ಮೋಕ್ಷ ಐತಿ. ಸರ್ವ ದುಃಖ ನಿವೃತ್ತಿ
ಪರಮಾನಂದ
ಪರಮಾನಂದ ಪ್ರಾಪ್ತಿ ಎಂದರೇನು ಅಂದ್ರೆ ಅದು ಮೋಕ್ಷದ ಸ್ವರೂಪ ಇರುತ್ತದೆ ಅಂತ ಹೇಳ್ತಾರೆ. ಇಲ್ಲಿ ಸರ್ವ ದುಃಖ ಅನ್ನೋ ಶಬ್ದದ ಅರ್ಥ ನಿಮ್ಗೆ ಗೊತ್ತಿಲ್ಲ. ದುಃಖ ಅಂದ್ರೆ ಯಾವುವು? ದುಃಖ ಹೇಳ್ತೀನಿ, ಅನಿಷ್ಟ ಆಪಾದನ ದುಃಖ. ದು ಅಂದ್ರೆ ಅನಿಷ್ಟವಾದದ್ದು, ಆ ಅನಿಷ್ಟವಾದದ್ದನ್ನು ಅನುಭವಿಸೋದು ದುಃಖ, ಅಥವಾ ಅನಿಷ್ಟ ಆಪಾದನೆಗೆ ದುಃಖ, ಅಥವಾ ಪ್ರತಿಕೂಲವಾದದ್ದಕ್ಕೆ ನಾವು ದುಃಖ. ಈ ದುಃಖಗಳ ಎಷ್ಟದಾವ್ರಿ ಅಂದ್ರೆ ಇಲ್ಲಿ ಸರ್ವ ದುಃಖ ಹೇಳಾಕ್ತಾರೆ, ಎಲ್ಲಾ ದುಃಖಗಳ ತರ. ಅದಕ್ಕೆ ಈ ದುಃಖಗಳಲ್ಲಿ ಸಹಿತ ನಾ ಹೇಳ್ತೇನೆ. ಶಾಂಕ್ಯರ ತ್ರಿವಿಧ ದುಃಖಗಳನ್ನು ಹೇಳ್ತಾರೆ. ಯಾವ್ರಿ? ಆಧ್ಯಾತ್ಮಿಕ, ಆದಿದೈವಿಕ, ಆದೇ ಭೌತಿಕ ಅಂತಕ್ಕಂಥ ತ್ರಿವಿಧ ದುಃಖಗಳನ್ನು ಹೇಳ್ತಾರೆ. ಆಧ್ಯಾತ್ಮಿಕ ದುಃಖ ಅಂದ್ರೆ ಸ್ಥೂಲ ಸೂಕ್ಷ್ಮ ಶರೀರಗಳಿಂದ ಉಂಟಾಗ್ತಕ್ಕಂಥದ್ದು ಆಧ್ಯಾತ್ಮಿಕ ದುಃಖ. ಅಧ್ಯಾತ್ಮ ಅಂದ್ರೆ ಸ್ಥೂಲ ಸೂಕ್ಷ್ಮ ಶರೀರಗಳಿಗೆ ಅಧ್ಯಾತ್ಮ ರೀ, ಅವುಗಳಿಂದ ಉಂಟಾಗ್ತಕ್ಕಂಥ ದುಃಖ ಆಧ್ಯಾತ್ಮಿಕ ದುಃಖ. ಇನ್ನು ಆದಿದೈವಿಕ ದುಃಖ ಸ್ವಸಂಘಾತಕ್ಕೆ ಭಿನ್ನ ಆಗಿರ್ಬೇಕು, ಚಕ್ಷುರಾದಿ ಇಂದ್ರಿಯಗಳಿಗೆ ಅವಿಷಯ ಆಗಿರ್ಬೇಕು. ನೀವು ಅತಿ ಇದೇನು ವಿದ್ಯುತ್, ಅತಿವೃಷ್ಟಿ, ಇದೇನು ನೀವು ಶಿಟ್ಲ ಅದು ಬಡಿತಾರೆ, ಕಣ್ಣಿಗೆ ಕಾಣದ ಗ್ರಹ ಮೊದಲಾದವುಗಳು ಪೀಡ, ಇವೆಲ್ಲ ಏನಾಗಿದೆ ಆದಿ ದೈವಿಕ ದುಃಖ. ಆದಿ ಭೂತ ದುಃಖ ಯಾವ, ಅಧಿಭೂತ ದುಃಖ ಯಾವ ಅಂದ್ರೆ ಸ್ವಸಂಘಾತಕ್ಕೆ ಭಿನ್ನವಾಗಿ ಚಕ್ಷುರಾದಿ ಇಂದ್ರಿಯಗಳಿಗೆ ವಿಷಯ ಇವೆಲ್ಲ ಅಧಿಭೂತ, ಅವುಗಳಿಂದ ಉಂಟಾಗ್ತಕ್ಕಂಥ ದುಃಖ ಯಾವುವು? ನೀವು ಏನ ನಿಮ್ಗೆ ಕಾಣ್ತಕ್ಕಂಥ ಹುಲಿ, ಚಚ್ಚ, ಕಣ್ಣಿಗೆ ಕಾಣ್ತಕ್ಕಂಥ ಪದಾರ್ಥ, ಅದು ಯಾರ ವೈರಿ, ಹಿಂಗೇನ್ ಮಾಡ್ತಾರೆ, ಇವೆಲ್ಲ ಅದೇ ಭೂತ ದುಃಖ. ಈ ತ್ರಿವಿಧ ದುಃಖಗಳನ್ನು ಶಾಂಕರ ಹೇಳ್ತಾರೆ. ಮೂರ ದುಃಖದ ಸಂಖ್ಯಾ ಸೂಚನೆ ಮಾಡ್ಯಾರ. ಇನ್ನು ವಿಚಾರ ಮಾಡ್ಲಿಕ್ಕೆ ಹೋದ್ರೆ ನೈಯಾಯಿಕರು ಇಪ್ಪತ್ತೊಂದು ದುಃಖಗಳನ್ನು ಹೇಳ್ತಾರೆ.
ಅವು ಯಾವ ಇಪ್ಪತ್ತೊಂದು ದುಃಖ ಅಂದ್ರೆ ಆರು ಇಂದ್ರಿಯಗಳು. ನೀವು ಐದು ಇಂದ್ರಿಯ ಹೇಳ್ತೀರಿ, ಜ್ಞಾನೇಂದ್ರಿಯ, ಶ್ರೋತ್ರ, ತ್ವಚ, ಚಕ್ಷು, ಜಿಹ್ವಾಗ್ರಹಣ, ಮತ್ತ ಮನಸ್ಸೊಂದು ನೈಯಾಯಿಕರ ಇಂದ್ರಿಯ ಹೋಗ್ತಾರೆ.
ಮತ್ತು ಮನಸ್ಸು.
ವಾಚಸ್ಪತಿ ಮಿಶ್ರ ಮತ್ತು ನೈಯಾಯಿಕರು ಅಂತಾರೆ, ಮನಸ್ಸೊಂದು ಹೋಗ್ತಾರೆ. ಅದಕ್ಕೆ ಆರು ಇಂದ್ರಿಯಗಳು, ಆರು ಇಂದ್ರಿಯಕ್ಕೆ ಆರು ವಿಷಯಗಳು, ಆರು ಇಂದ್ರಿಯಗಳು ಆರು ವಿಷಯಗಳು, ಮುಂದೆ ಆರು ಇಂದ್ರಿಯಗಳಿಂದ ಆಗ್ತಕ್ಕಂಥ ಆರು ವಿಷಯದ ಜ್ಞಾನ ಎಷ್ಟದ್ರಿ?
ದೇವತೆ. ಆರು ಮೂರು ಹದಿನೆಂಟು.
ಹದಿನೆಂಟು. ಸುಖ ದುಃಖ ಎರಡು ಕೂಡಿಸಿದ್ರೆ ಇಪ್ಪತ್ತು. ಶರೀರ ಇಪ್ಪತ್ತೊಂದು ದುಃಖಗಳ ಯಾರು ಹೇಳ್ತಾರೆ?
ಇಪ್ಪತ್ತೊಂದು.
ನೈಯಾಯಿಕ ಹೇಳ್ತಾರೆ.
ನೈಯಾಯಿಕರು.
ಅದು ಬಿಡ್ರಿ, ಶ್ರೀಮನ್ ನಿಜಗುಣ ಶಿವಗಳ ದುಃಖಗಳ ಎಷ್ಟತ್ತಾರ ನೋಡು ಶಂಕರ ನೀನೆನ್ನ ಪರಿಭವದ ಬಾಧೆಯನ್ನು ಕೃಪೆ ಮಾಡಿ ಬಗೆ ಬೇಗದೋಳು ಅಭಯವಿತ್ತು ಶಂಕರ ಅನ್ನೋ ಪದ್ಯದಾಗ ಹೇಳ್ತಾರೆ.
ಸಾಸಿರ.
ಅವ್ರು ಹೇಳ್ತಾರೆ ಸಾರಾ ಸಾರ ಎಷ್ಟದವ್ರಿ ಅಂತಂದ್ರೆ,
ನೂರು ಸಾವಿರ ಕೋಟಿ.
ಹಾ ಅವ್ರು ಏನ್ ಹೇಳ್ತಾರೆ? ನೂರು ಸಾವಿರ ಕೋಟಿ ಶಂಕರ, ಒಂದು ಎರಡು ಎಟ್ಟಪ್ಪ ಅಂದ್ರ ನೂರು ಸಾವಿರ ಕೋಟಿ ಶಂಕರ, ನೂರು ಸಾವಿರ ಕೋಟಿ ಅದು.
ಸಾವಿರ.
ಅದು ಸುಮ್ ಸಾಮಾನ್ಯ, ಅದನ್ನು ವಿಚಾರ ಮಾಡೋಕ್ಕಲ್ಲ.
ಹಾಂ, ಇನ್ನು ಮಿಕ್ಕಿದ್ದು
ಹಾ, ನೂರಂದ್ರ ಎರಡು ಪೂಜೆ, ಸಾವಿರ ಅಂದ್ರ ಆ ಎರಡರ ಮುಂದೆ ಮೂರು ಪೂಜೆ, ಕೋಟಿಗೆ ಎಷ್ಟು ಪೂಜೆ ಬರ್ತಾವೆ ಅವನು ಮುಂದೆ ಕೊಡ್ರಿ ಎಷ್ಟು ಅದು ಅಟ್ಟು ದುಃಖ ಹೇಳ್ತಾರ.
ಮೂರು ಏಳು.
ಆದ್ರೆ ಇಲ್ಲಿ ಬ್ರಹ್ಮನಿಷ್ಠ ಪಂಡಿತ್ ಪಿತಾಮಜಿಯವರು ಏನಂತಾರೆ, ಈ ದುಃಖದ ಸಂಖ್ಯೆ ನಿರೂಪಣೆ ಮಾಡ್ಲಿಕ್ಕೆ ಬರುದಿಲ್ಲ. ಅಗಣಿತ ದುಃಖ, ಎಷ್ಟೋ ದುಃಖಗಳದಾವ. ಅದು ಶ್ರೀಮನ್ ಕೆಳ ಕಡೆ ಹೇಳ್ತಾರ ಅದನ್ನ. ಒಂದೇ ಎರಡು ಧರಣಿ ಎಲ್ಲರೂ ಸಲ್ಲಿಸಿ ನೀವು ಜನ್ಮ ಮರಣ ಮಾಡ್ಕೊಂಡು ಹೇಳ್ಯಾರ. ಆ ದುಃಖಗಳ ಸಂಖ್ಯಾ ಸೂಚನೆ ಮಾಡಕ್ ಬರುದಿಲ್ಲ. ತನ ಇಲ್ಲಿ ಏನಿರ್ತಾರೆ ಪಂಡಿತ್ ಪ್ರಭಾ ಪಿತಾಮಹರು, ಬ್ರಹ್ಮನಿಷ್ಠ ಪಂಡಿತ್ ಪಿತಾಮಜಿಯವರು ಸಂಖ್ಯೆ ಬರೆಯುವುದಿಲ್ಲ. ಏನಂತಾರೆ? ಸರ್ವ ದುಃಖದ ನಿವೃತ್ತಿ. ಸರ್ವ ಅಂದ್ರ ಅಜ್ಞಾನ ಸಹಿತ ಜನನ ಮರಣಾದಿಗಳು ಎಲ್ಲ ಬಂದು ಅಜ್ಞಾನದಿಂದ ಹಿಡಿದು ಅಜ್ಞಾನದ ಕಾರ್ಯವಾಗಿರ್ತಕ್ಕಂಥ ಜನನ ಮರಣ ಎಲ್ಲವೂ ಅವು ಸರ್ವ ದುಃಖದಾಗ ಒಂದು ಹುಟ್ಟು ನಂತರ ಮರಣದ ಪರ್ಯಂತರ.
ಮರಣಾದಿಗಳು.
ಅಜ್ಞಾನದಿಂದನೇ ಇದು ಹುಟ್ಟು ಮರಣಗಳು ಚಾಲು ಆಗೈತಿ. ಅಜ್ಞಾನದಿಂದ ಏನಾಗೈತಿ? ಭೇದ ಬುದ್ಧಿ ಐತಿ. ಭೇದ ಬುದ್ಧಿ ಇರುವುದರಿಂದ ರಾಗದ್ವೇಷಗಳಾಕವ. ರಾಗದ್ವೇಷಗಳಿರುವುದರಿಂದ ಪುಣ್ಯ ಪಾಪಗಳಾಕವ.
ಅನುಕೂಲ.
ಆ ಪುಣ್ಯ ಪಾಪಗಳಾಗುವುದರಿಂದ ಎಲ್ತನ ಪುಣ್ಯ ಪಾಪಗಳಿರ್ತೈತೋ ಅಲ್ತನ ಏನೈತ್ರಿ ಸುಖ ದುಃಖಗಳಿರ್ತಾವ. ಎಲ್ಲಿವರೆಗೆ ಸುಖ ದುಃಖ ಸುಖ ದುಃಖಗಳಿರ್ತಾವ ಅಲ್ಲಿವರೆಗೆ ಏನಿರ್ತಾರೆ ಶರೀರ ಉತ್ಪತ್ತಿ ಅಂದ್ರೆ ಕರ್ಮ. ಎಲ್ಲಿವರೆಗೆ ಸುಖ ದುಃಖಗಳಾಕವ ಅಂದ್ಮೇಲೆ ಅವು ರಾಗದ್ವೇಷದ ಅಂದ್ರೆ ಪುಣ್ಯ ಪಾಪ ಕರ್ಮ ಅಕ್ಕಾವ. ಎಲ್ಲಿವರೆಗೆ ಕರ್ಮ ಇರ್ತಾವ ಅಲ್ಲಿಂದ ಏನಾಗೈತ್ರಿ ಶರೀರದ ಉತ್ಪತ್ತಿ ನಾಶ ಉಳಿದಿರುವುದು. ಅದಕ್ಕೆ ಮೂಲ ಅಜ್ಞಾನ ಹಿಡ್ಕೊಂಡು ಜನನ ಮರಣ ಪರ್ಯಂತರ ಅಂತ. ಅಜ್ಞಾನ ಅಂದ್ರೆ ಗೊತ್ತಿದೆ ಯಾವ ಅಜ್ಞಾನದಿಂದ ಹೆಂಗ್ ದುಃಖ ಆಕತಿ ಅಂದ್ರೆ ನಾ ಹೇಳಿದ್ದೀನಿ, ಒಬ್ಬ ಕತ್ತಿ ಹೊಡ್ಕೊಂಡು ಹೋಗಿದ್ದ.
ಅಲ್ಲಿ ಹೋಟೆಲ್ ಮುಂದೆ ಹೋಗ್ಯಾನ, ಹೋಟೆಲ್ ವ್ಯಕ್ತಿ ಪರಿಚಯ, ಬರ್ರಿ ಚಾ ಕುಡಿ ಬರ್ರಿ, ಇವನು ಚಾ ಕುಡಿಬೇಕಂತ ಹೋಗ್ಬೇಕಂತ ಒಳಗೆ ಹೋಗ್ ಹೋಗ್ಬೇಕಂತ ಹೇಳಿ ಏನ್ ಮಾಡ್ತಾನ್ರಿ, ಕತ್ತಿ ಕಟ್ಟಿ ಹೋಗ್ಬೇಕು, ಕಾಲಿಗೆ ಕಾಲಿಗೆ ಏನಾರ ಕಟ್ಟಿ ಹೋಗ್ಬೇಕು ಅನ್ನೋ ಕತ್ತಿಗೆ ಏನಿರ್ಲಿಲ್ಲ, ಅವನ ಕಡೆ ಹಗ್ಗಿರ್ಲಿಲ್ಲ, ಆ ವ್ಯಕ್ತಿ ಕಡೆ ಏನಿರ್ಲಿಲ್ಲ, ಹಗ್ಗಿರ್ಲಿಲ್ಲ. ಆದ್ದರಿಂದ ಏನ್ ಮಾಡಿದ, ಅವನ್ ಹೋಟೆಲ್ದವ್ನು ಕೇಳಿದ, ಹಗ್ಗ ಕೊಡಂದ, ಹಗ್ಗ ನನ್ನ ಕಡೆನೂ ಇಲ್ಲ ಅಂದ. ಕಟ್ಬೇಕಂತ ಆ ಕಾಲಿಗೆ ಈ ಒಂದು ಕಟ್ಟಿಗೆಗೆ ಏನು ಕೈ ಹಿಡಿದಿದ್ದ ಅಷ್ಟು ಹಿಡಿದು ಮತ್ತೆ ಅಲ್ಲೇ ಬಿಟ್ಟ. ಬಿಟ್ಟು ಕುಡಿದು ಬಂದ್ರ ಚಾ ಆತು ಕಾಳು ನಿಂದಿರ್ತೈತಿ. ಇವ್ ಏನ್ ಮಾಡಿದ್ರಿ, ಹೋದ ಒಳಗೆ ಹೋಟೆಲ್ದೊಳಗೆ ಹೋಗಿ ಚಾ ಕುಡ್ದ. ಬಂದು ಕತ್ತಿ ಹೊಡೆದ್ರೆ ಕತ್ತಿ ಹೊಕ್ಕತ್ತೇನು ಮುಂದಕ್ಕೆ ಹೋಗುದಿಲ್ಲ. ಏನಾಗಿತ್ತು ಅದಕ್ಕೆ?
ಕಟ್ಟ್ಯಾರ ಅನ್ನೋ
ಕಟ್ಟಿಲ್ಲ ಅನ್ನೋ ಜ್ಞಾನ ಇಲ್ಲ, ಕಟ್ಟಿಲ್ಲ ಅನ್ನೋದ್ರ ಅಜ್ಞಾನ.
ಹಾಂ.
ಆ ಅಜ್ಞಾನ ಇರೋದ್ರಿಂದ ಅವನ್ ಕತ್ತಿ ಪಾಲಕನಿಂದ ಎಷ್ಟು ಏಟಾತಿತ್ತು ಹಂಗ ಅಜ್ಞಾನದಿಂದಲೂ ಸಹಿತ ಏನಾಕೈತ್ರಿ, ದುಃಖ ಆಕೈತಿ. ಅದಲ್ಲದೆ ಶಂಭುಲಿಂಗ ಅಪ್ಪಾಜಿ ಅವರು ಒಂದು ಉದಾಹರಣೆ ಕೊಡ್ತಿದ್ದ. ಆ ಹುಡುಗ ಆ ಹೋಳಿ ಉಣ್ಣಿ ಇತ್ತು, ಬಣ್ಣದ ಚರಿಗೆ ತಗೊಂಡು ಬೈರ್ ದೇಶಕ್ಕೆ ಹೋಗಿದ್ದ ಅಜ್ಜ. ಅಲ್ಲಿ ಹೋದ ಕೂಡಲೇ ಅವನ್ ಏನಾಯ್ತು ಅಂದ್ರೆ, ಆ ಮಲ ವಿಸರ್ಜನೆ ಮಾಡಿದ ನಂತರ ಅವನು ಇದನ್ನು ಮಾಡುವಾಗ ಹೊಳ್ಳಿ ನೋಡಿದ ಕೂಡಲೇ ಎಲ್ಲವೂ ಕೆಂಪು ಬಣ್ಣನ ಕೆಂಪನ ರಕ್ತ ಬಿದ್ದಂಗೆ ಬಿದ್ದಿತ್ತು. ಆ ಅಜ್ಜ ಅಂದ, ಇಷ್ಟೆಲ್ಲ ರಕ್ತ ಬಿದ್ದೈತ, ನಾ ಏನು ಉಳಿದಿಲ್ಲ ಅಂತೇಳಿ ಏನ್ ಮಾಡಿದ್ರಿ, ಒದ್ದಾಡ್ಕೋತ ಒದ್ದಾಡ್ಕೋತ ಮನೆಗೆ ಬಂದ, ಸಾಯ್ತನ ಸಾಯ್ತನಂತ. ಆ ನಂತರ ಅಲ್ಲಿರ್ತಕ್ಕಂಥ ಮನೆಯಲ್ಲಿರ್ತಕ್ಕಂಥ ಎಲ್ಲಾ ಜನ ಏನ್ ಮಾಡಿದ್ರಿ, ಏನಾಯ್ತು ಹಿಂಗಂತ ಹೇಳಿ ಉಪಚಾರ ಮಾಡ್ಬೇಕಂತ ಹೇಳಿ ಡಾಕ್ಟರ್ ಕಡಿಬೇಕಂತ ಹೇಳಿ ಹೋದ್ರು. ಆ ಪ್ರಸಂಗ ಡಾಕ್ಟರ್ ಒಳಗ್ ಬರೋಕನ ಹುಡುಗಿ ಏನ್ ಮಾಡಕತ್ರಿ, ನಾನು ಬಣ್ಣದ ಚರಿಗಿಲ್ಲ ಅಂತ ಅಳ್ಳಾಕತ್ರಿ. ಆಗ ಮುದುಕಿಗೂ ಸ್ವಲ್ಪ ಪ್ರಜ್ಞೆ ಬಂತು, ಹೌದು ಇದು ಬಣ್ಣದ ಚರಿಗಿನ ಏನೋ ಕಾಣಿಸ್ತೈತಿ ಅಂತ ಹೇಳಿ, ಇಲ್ಲ ನನಗೆ ಆರಾಮಾಗಿತ್ತು ಅಂತಂದು. ಅಂದ್ರೆ ಇದರ ಅರ್ಥ ಏನ, ಅದು ಬಣ್ಣ ಅಲ್ಲ ಅನ್ನೋದೊಂದು ಏನ, ಬಣ್ಣದ ಜ್ಞಾನ ಇಲ್ಲದಕ್ಕೆ ಹೆಂಗೆ ದುಃಖ ಉಂಟಾಗಿತ್ತು, ಹಂಗೆ ನಮಗೆ ಬ್ರಹ್ಮದ ಅಜ್ಞಾನ ಮೊದಲು ಮಾಡ್ಕೊಂಡೆ, ಅಜ್ಞಾನದಿಂದ ಮೊದಲು ಮಾಡಿ ನಮಗೇನಾಗೈತ್ರಿ ಈ ಸುಖ ದುಃಖ ಮೊದಲು ಮಾಡ್ಕೊಂಡು ಅಥವಾ ಜನ್ಮ ಮೊದಲು ಮಾಡ್ಕೊಂಡು ಸರ್ವ ದುಃಖಗಳು ಎಷ್ಟದ ಹುಟ್ಟು ಹಿಡ್ಕೊಂಡು ಮರಣದ ಪರ್ಯಂತ ಜನ್ಮ ದುಃಖ, ಜರಾ ದುಃಖ, ಜಯ ದುಃಖ, ಪುನಃ ಪುನಃ ತಸ್ಮಾ ಶ್ರೀ ಜಾಗೃತ ಜಾಗೃತ ಅಂದಾಗ ಹುಟ್ಟು, ಆ ನಂತರ ಮೊದಲಾದವುಗಳನ್ನು ನಿಜ ಬರ್ತಾರೆ. ಯೌವನ ಅವಸ್ಥೆಯಲ್ಲಿ ದುಃಖ, ಮುಪ್ಪಾವಸ್ಥೆಯಲ್ಲಿ ಜನ್ಮ, ಜರಾ ದುಃಖ, ಮುಪ್ಪಿನ ದುಃಖ, ಮರಣ ಕಾಲಕ್ಕೆ ದುಃಖ, ಈ ಎಲ್ಲ ದುಃಖಗಳಿಗೆ ಏನಂತಾರೆ ಅವರು ಸರ್ವ ದುಃಖ ಅರ್ಥ ಮಾಡ್ತಾರೆ. ಯಾರೇ ಬ್ರಹ್ಮನಿಷ್ಠ ಪಂಡಿತ ಅವನು ಏನು ಸಂಖ್ಯಾ ಸೂಚನೆ ಮಾಡಕ್ಕಿದ್ರು, ಯಾಕಂದ್ರೆ ದುಃಖಗಳ ಅನಂತ ದುಃಖಗಳದ, ಒಂದಲ್ಲ ಎರಡಲ್ಲ. ಅದಕ್ಕೆ ಸರ್ವ ದುಃಖದ ನಿವೃತ್ತಿ, ಅದು ಇದು ಅನ್ನೋಂಗಿಲ್ರಿ, ಎಲ್ಲಾ ದುಃಖದ ನಿವೃತ್ತಿ. ಎಲ್ಲ ಅಂದಾಗ ಏನೂ ಉಳಿಲಿಲ್ಲ ನೋಡ್ರಿ.
ಹಾಂ.
ನಿವೃತ್ತಿ ಅಂದ್ರೆ ಎದಕ್ಕೆ ಅನ್ಬೇಕು?
ಮಿಥ್ಯತ್ವ ನಿಶ್ಚಯ.
ಮಿಥ್ಯತ್ವ ನಿಶ್ಚಯ ಬಾಧಿಸುವುದಕ್ಕೆ.
ಹಾ, ನಾನು ಹೇಳ್ತೇನೆ, ಮಿಥ್ಯತ್ವ ನಿಶ್ಚಯ ರೂಪ ಬಾಧಿಸುವುದಕ್ಕೆ ನಿವೃತ್ತಿ ಅನ್ಬೇಕು.
ನಿಶ್ಚಯ
ಮಿಥ್ಯತ್ವ ನಿಶ್ಚಯ ಅದು ಒಂದೇ, ಬಾಧ ಅಂದ್ರು ನಿವೃತ್ತಿ ಅಂದ್ರು ಅದೇ ಶಬ್ದ, ಬಾಧ ಅಂದ್ರು ಅದೇ ಶಬ್ದ, ಎರಡು ಪರ್ಯಾಯ ಶಬ್ದಗಳು.
ಒಂದೇ. ಹಾಂ.
ಬಾಧಾ ಬೇರೆ, ನಿವೃತ್ತಿ ಬೇರೆ ಅಲ್ಲ. ಅದಕ್ಕೆ ಇಲ್ಲಿ ಹೇಳ್ತಾರೆ ಮಿಥ್ಯತ್ವ ನಿಶ್ಚಯ.
ಮಿಥ್ಯ ಅಂತ ಹೇಳಿ ನಿಶ್ಚಯ ಮಾಡೋದಕ್ಕೆ ಅಥವಾ ಪಂಡಿತ್ ಪಿತಾಮಹರು ಬಾಲ ಬೋಧನೆ ಈ ಲಕ್ಷಣ ಬರೀತಾರೆ.
ತ್ರಿಕಾಲದ ನಿಶ್ಚಯ.
ಹಾ, ಮಿಥ್ಯತ್ವ ಮಿಥ್ಯತ್ವ ನಿಶ್ಚಯ, ತ್ರಿಕಾಲ ಭಾವ ತ್ರಿಕಾಲ ಭಾವ ನಿಶ್ಚಯಕ್ಕೆ ಏನನ್ಬೇಕ್ರಿ? ಬಾಧ ಅಂತ. ಹೇಗೆಂದರೆ ಹೇಳ್ತೀನಿ, ನಿಮ್ಗೆ ದೃಷ್ಟಾಂತ ಕೊಟ್ಟೆ ನಾನು. ಇಬ್ರು ಸಾಯಂಕಾಲ ಏನ್ ಮಾಡಿದ್ರು ಅಂದ್ರೆ ತಮ್ಮ ಬಣಿಮೆ ಅಂತ ನಿಮ್ಗೆ ಗೊತ್ತ, ಕಣಿಕಿ ಬಣಿಮೆ ಇರ್ತಾವ ನಮ್ಮ ಕಡೆ ಚೆಕ್ ಕಣಿಕಿ ತರ್ಲಿಕ್ಕೆ ಹೋದ್ರು. ಹೋದ ಕೂಡಲೇ ಆ ಬಣಿಮೆ ಈ ಬಣಿಮೆ ನಿಂತವ ಕರೆದ ಬರ್ರಿ ಅಂತ ಹಂಗೆ ಮಾತಾಡ್ಕೋತ ಕೂತ್ರು. ಕುಂಡ್ರ ಅಲ್ಲಿ ಏನಾತ್ರಿ ನಸುಗತ್ಲೆ ಆತ. ಆ ನಂತರ ಇವೇನು ಒಬ್ಬರ ಕಡೆ ಬಂದು ಕೂತಿದ್ದ ಆ ವ್ಯಕ್ತಿ ತನ್ನ ಬಣಿಮೆ ಮುಂದೆ ಹೋಗ್ಬಿಡ್ದ ಒಂದು ದೊಡ್ಡದು ಏನಾಗಿತ್ರಿ ಸರ್ಪ ಬಿದ್ದಿತ್ತು. ಕತ್ಲರ ನಸುಗತ್ಲರ ಆಗೈತಿ. ಅವಂಗೇನ್ ಬೇಕಾಗಿತ್ತು ತನ್ನ ದನಕ್ಕ ಕಣಿಕೆ ಅವಶ್ಯಕತೆ ಐತಿ. ಅಂದಮೇಲೆ ದನಗಳಿಗೆ ಕಣಿಸ ಅವಶ್ಯ ಒಯ್ಬೇಕಾಗ್ತದೆ. ಇನ್ನು ಹಿಂಗೆ ಬೇಡ, ಇಲ್ಲಿ ಸರ್ಪ ಐತಿ, ನನಗರ ಕಣಿಕೆ ಅವಶ್ಯಕತೆ ಐತಿ, ದೊಡ್ಡದೊಂದು ಇದನ್ನ ಏನು ಬೆಳಕು ತರೋಣ ಅಂತೇಳಿ ಅವ್ರು ಏನ್ ಮಾಡಿದ್ರಿ, ನಂತರ ಬೆಳಕು ತಗೊಂಡು ಬಂದು ಇಬ್ಬರು ನೋಡಿದ ಕೂಡಲೇ ಅದೇನಿತ್ತು, ಏನಂತ ನಿಶ್ಚಯ ಆತ ಅವರಿಗೆ? ಸರ್ಪ ಅಲ್ಲ ಇದು. ನಾ ಈಗಾಗಲೇ ಸರ್ಪ ಅನ್ನೋ ಜ್ಞಾನ ಏನಾಗಿತ್ತಲ್ಲ, ಆ ಜ್ಞಾನ ಸರ್ಪ ಅನ್ನೋದು ಏನಂತ ಸುಳ್ಳು ಐತಿ, ಮಿಥ್ಯೆ ಐತಿ ಅಂತ ನಿಶ್ಚಯ. ಅಥವಾ ತ್ರಿಕಾಲ ಅಭಾವ ನಿಶ್ಚಯ. ಇವು ನೋಡುಕ್ಕಿಂತ ಮೊದಲು ಸರ್ಪ ಇಲ್ಲ, ನೋಡಿದಾಗ ಸರ್ಪ ಐತೇನ್ರಿ?
ಹ್ಮ್. ಇಲ್ಲ.
ಆಗೂ ಇಲ್ಲ. ಮತ್ ಬೆಳಕು ತಂದ ಮೇಲೆ ಮೂರು ಕಾಲದಾಗ ಇಲ್ಲ ಇಲ್ಲ, ತ್ರಿಕಾಲ ಅಭಾವ ನಿಶ್ಚಯ ಆತಲ್ರಿ.
ಇಲ್ಲ.
ಅದಕ್ಕೆ ಏನನ್ಬೇಕ್ರಿ? ಮಿಥ್ಯತ್ವ ನಿಶ್ಚಯ ಅಥವಾ ತ್ರಿಕಾಲ ಅಭಾವ ನಿಶ್ಚಯಕ್ಕೆ ನಿಶ್ಚಯ ಮಾಡಿದ್ರಲ್ಲ, ಮೊದಲು ನಿಶ್ಚಯ ಐತಿದಿಲ್ಲ, ತ್ರಿಕಾಲ ಅಭಾವ ವಿಷಯ ಐತೆ, ಆ ಮತ್ ಬೇರೆ.
ಹ್ಮ್.
ಅದಕ್ಕೆ ವಿಷಯ ರೂಪ ನಿವೃತ್ತಿ ಅಂತಾರೆ, ಇದಕ್ಕೆ ವಿಷಯ ರೂಪ ನಿವೃತ್ತಿ ಅಂತಾರೆ.
ಹ್ಮ್.
ನಿಶ್ಚಯ ಮಾಡೋಕೆ ಏನನ್ಬೇಕ್ರಿ?
ಹ್ಮ್.
ವಿಷಯ ರೂಪ ನಿವೃತ್ತಿ. ವಿಷಯ ಮೊದಲ ಮೂರು ಕಾಲದಾಗ ಇಲ್ಲದ ವಿಷಯ ರೂಪ ನಿವೃತ್ತಿ ಐತಿ. ಮೊದಲಾದ್ರೂ ಐತೇನೆ ವ್ಯವಹಾರಿಕ ಸರ್ಪಲ್ಲೇ ಮೂರು ಕಾಲದಾಗಿಲ್ಲ, ಹಂಗ ಇಲ್ಲ ಅಂತ ಹೇಳಿ ಏನು ನಿಶ್ಚಯ ಮಾಡಿದ್ರು, ಇದಕ್ಕೆ ಏನನ್ಬೇಕ್ರಿ? ಬಾಧ ಅಥವಾ ನಿವೃತ್ತಿ ಅಂತ ಹೇಳ್ತೀವಿ.
ಹ್ಮ್. ಇಲ್ಲ.
ಇವು ಬಾಧ ಮತ್ತು ನಿವೃತ್ತಿ ಅನೇಕ ಪ್ರಕಾರ ಹೇಳ್ತಾರೆ.
ಹ್ಮ್.
ಈಗ ಶಾಸ್ತ್ರಿಕ, ಯೌಕ್ತಿಕ, ಅಪರೋಕ್ಷ ಆರನೇ ಕಾಲದಲ್ಲಿ ಹೇಳ್ತಾರೆ. ಅದಲ್ಲದ ಅತ್ಯಂತಿಕ ನಿವೃತ್ತಿ, ಲಯರೂಪ ನಿವೃತ್ತಿ, ವಿಷಯ ರೂಪ ನಿವೃತ್ತಿ, ವಿಷಯ ರೂಪ ನಿವೃತ್ತಿ ಪ್ರಸಂಗಾನುಸಾರ ವಿಮರ್ಶೆ ಮಾಡೋದು. ಇಲ್ಲಿ ಸರ್ವ ದುಃಖ ನಿವೃತ್ತಿ ನೋಡ್ರಿ. ಈ ದುಃಖ ಏನ್ರ ನಾವು ಏನ್ರ ಕಳ್ಕೊಬೇಕೇನ, ಏನ್ರ ಬಡದು ಹೊಡೆದು ಓಡಿಸೋದೇನ, ಏನ್ರ ತೆಗೆದು ಒಗಿದು ಐತೇನ? ಏನಿಲ್ಲ. ಇವ್ರ ಈ ಎಲ್ಲ ದುಃಖಗಳ ನನಗಿಲ್ಲ ಅಂತ ನಿಶ್ಚಯ ಮಾಡೋದು. ಶ್ರೀಮನಿ ಜೀವನ ಶ್ರೀಗಳು ನೀವು ನೋಡ್ಬೋದು ಕೈವಲ್ಯ ಪದ್ಧತಿಯೊಳಗೆ ನಿದ್ರೆ ಬಾರದ ಎನ್ನ ಪರಿಭವದ ಸಾಯ, ಪರಿಭವದ ಸಾಯ ದುಃಖದ ಸಾಯನೆನಿಸುವ ಸಮುದ್ರವನ್ನೇ ನೆನೆ ನಿಂತು.
ಆಯಾಸವನ್ನೇ
ಹೌದೇನ್ರಿ? ನನಗೆ ನಿದ್ದೆ ಬರುವಲ್ದಂದ್ರೆ ನಂತರ ಏನಂತಾರೆ ಅವರೇ? ಬಹುಮಾನಿಗೊಳಗಾದನೆಂಬುದು ಖುಷಿ.
ಹ್ಮ್ ಹ್ಮ್
ಭವ ಇಲ್ಲ ಇಲ್ಲ, ಇದು ಮಿಥ್ಯೆ. ಏನಂತ ತಿಳ್ಕೊಬೇಕು? ನಿವೃತ್ತಿ ಮಾಡೋದಂದ್ರೆ ಇದಕ್ಕೆ ಅರ್ಥ ಈ ದುಃಖ ಎಲ್ಲ ಏನ್ರ ಅದಾವ ಏನಂದ್ರೆ ಇಲ್ಲ, ಇವು ಭ್ರಾಂತಿಯಿಂದ ತೋರಿ ಇವು ಮಿಥ್ಯೆ ತಿಳ್ತಿ. ಹಗದಾಗ ಹಾವ ಭ್ರಾಂತಿಯಿಂದ ತೋರಿತೀವಿ ನಾ ಅದನ್ನೇನ್ರ ಕ್ರಿಯೆಯಿಂದ ಬಡದು ಹೊಡೆದು ಕಳಿದು ಏನ್ರ ಐತೆನ?
ಹಿಂದೆ ಇಲ್ಲ.
ಯಾವ್ದು ಭ್ರಮ ಐತೋ ಅದ್ರ ಅಧಿಷ್ಠಾನ ಜ್ಞಾನ ಕೂಡ ಮಿಥ್ಯೆ ಆಕೈತಿ.
ಹ್ಮ್
ಹಂಗಿಲ್ಲ ಆದ್ರೂ ಸಹಿತ ಈ ಬ್ರಹ್ಮದ ಅಜ್ಞಾನದಿಂದ ಏನ್ ಜನನ ಮರಣ ರೂಪ ದುಃಖಗಳು ಬಂದೈತ್ಲೆ, ಬ್ರಹ್ಮಜ್ಞಾನ ಆದ್ಮೇಲೆ ಏನಾಗೈತ್ರಿ ಇವ ಮಿಥ್ಯತ್ತ ನಿಶ್ಚಯ ಮಾಡ್ಕೊ. ಸರ್ವ ದುಃಖದ ನಿವೃತ್ತಿ ಅಂದ್ರೆ ಮಿಥ್ಯತ್ ನಾವು ನಿಶ್ಚಯ ಮಾಡೋದಕ್ಕೆ ನಿವೃತ್ತಿ ಅಂತ ಹೇಳ್ತಾರೆ. ಸರ್ವ ದುಃಖ ನಿವೃತ್ತಿ. ಇನ್ನು ಯಾವ ಪ್ರಾಪ್ತಿ ಮಾಡ್ಕೋಬೇಕ್ರಿ ಅಂದ್ರೆ ಪರಮಾನಂದ ಪ್ರಾಪ್ತಿ. ಪ್ರಾಪ್ತಿ ಈ ಶಬ್ದಕ್ಕೆ ಅರ್ಥ ಅಂದ್ರೆ ಪಡ್ಕೊಳ್ಳೋದು. ನಾವೇನಂತೀವಿ?
ಪಡೆದು
ಪಡೀದು ಹೇಳ್ತೀವಿ. ನೀವು ಪಡೀತೀರಿ, ಪಡೀದು ಅನ್ನೋ ಈ ಶಬ್ದಕ್ಕೆ ಅರ್ಥ ಏನು ಅಂದ್ರೆ ನೀವು ಹೆಂಗ್ ಮಾಡ್ಬೋದು ಅಂದ್ರೆ ನಿಮಗಿಲ್ಲದ ವಸ್ತು ಏನ್ ಮಾಡ್ಬೋದು ರೀ? ಹೋಗಿ ತಗೊಂಡು ಬಂದ್ರೆ ಅಂದ್ರೆ ಪಡೆದಾಗ ಅಪ್ರಾಪ್ತಿಯ ಪ್ರಾಪ್ತಿ ಅಂತ. ಇದಕ್ಕೆ ಏನಂತಾರೆ? ಅಪ್ರಾಪ್ತಿಯ ಪ್ರಾಪ್ತಿ ಅಂತ. ಅಥವಾ ನಿಮ್ಮದ ಅಲ್ಲೇ ಇತ್ತು, ನಿಮ್ಮ ಸಮೀಪದಾಗ ವಸ್ತು ಇತ್ತು, ನಿಮಗೆ ಅದರ ಅಜ್ಞಾನ ಇತ್ತು ಅಂದ್ರೆ ಹಾ ಮೊದಲು ನಿಮ್ಮ ಕಡೆ ಪ್ರಾಪ್ತ ಐತೆ ಅದು ಇದ್ದ ವಸ್ತು ಪ್ರಾಪ್ತಿ ಮಾಡ್ಕೊಳ್ಳೋದು ಪ್ರಾಪ್ತಿಯೇ ಪ್ರಾಪ್ತಿ.
ಪ್ರಾಪ್ತ ರೂಪ.
ಕೈ ಒಳಗಿನ ಕಂಕಣದಂತೆ ಅಂತ.
ಹ್ಮ್
ಕಂಕಣ ಕಟ್ಟಿರ್ತಾರೆ, ಕಂಕಣ ಎಲ್ಲಿ ಹೋಗೈತಿ ಅಂತ ಹೇಳಿ ಹುಡುಕ್ಯಾರ, ಕೈಯಾಗ ನೋಡಿಲ್ಲ. ಅಥವಾ ಹಿರಿಯರು ಹೇಳ್ತಾರೆ, ಬಗಲಾಗ ಕುರಿ ಹಿಡ್ಕೊಂಡ ಊರೆಲ್ಲ ಅಡ್ಡಾಡಿದ್ರು.
ಹ್ಮ್ ಹ್ಮ್ ಸರಿ.
ಹಂಗ ತನ್ನ ಅದೇನು ಪ್ರಾಪ್ತ ಐತಿ ವಸ್ತು, ಅದು ಪ್ರಾಪ್ತಿ ಇಲ್ಲನ? ಪ್ರಾಪ್ತಿ ಇದ್ದ ವಸ್ತು ಪ್ರಾಪ್ತಿ ಮಾಡ್ಕೊಳ್ಳೋದು ಪ್ರಾಪ್ತಿ ಪ್ರಾಪ್ತಿ, ಇಲ್ಲದ ವಸ್ತು ಪ್ರಾಪ್ತಿ ಮಾಡ್ಕೊಳ್ಳೋದು ಏನ್ ಹೇಳ್ತೀವಿ ನಾವು?
ಪ್ರಾಪ್ತ ಪ್ರಾಪ್ತಿ.
ಅಪ್ರಾಪ್ತಿ ಇರೋ ಪ್ರಾಪ್ತಿ. ಹೌದು, ಇಲ್ಲಿ ಸರ್ವ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ ಅಂದ್ರೆ ಏನ? ನಮಗೆ ಇಲ್ಲದ ವಸ್ತುನೋ ಏನು ಇದ್ದ ವಸ್ತುನೋ ಇದು ಪರಮಾನಂದ?
ಇದ್ದ ವಸ್ತು.
ನಮಗಿಲ್ಲ ಬೇರೆ ಕಡೆ ಐತಿ ಹಿಂಗ ಪ್ರಾಪ್ತಿ ಮಾಡ್ಕೊಳ್ಳೋದು ಅಥವಾ ಇದ್ದದ್ದು ಅಂತ ವಿಚಾರ ಮಾಡಕ್ ಹೋದ್ರೆ ಪ್ರಾಪ್ತಿಯ ಪ್ರಾಪ್ತಿಯನ್ನು ಅಂಗೀಕರಿಸಲಾಗಿದೆ.
ಪ್ರಾಪ್ತ
ಇಲ್ಲಿ ಏನೈತ್ರಿ? ಪ್ರಾಪ್ತಿದ್ದ ವಸ್ತುವನ್ನ ಪ್ರಾಪ್ತಿ ಮಾಡ್ಕೊಳ್ಳೋದು. ಅದಕ್ಕೆ ಉದಾಹರಣೆ ಅವರೇ ಕೊಡ್ತಾರೆ ಪಂಡಿತರಂತ.
ಕಂಠಭೂಷಣ.
ಹಾ, ಕಂಠಭೂಷಣದಂತೆ. ಕಂಠಭೂಷಣ ಅಂದ್ರೆ ಕಂಠಕ್ಕೆ ಭೂಷಣ ಅಂದ್ರೆ ನೀವು ಚಂದಕ್ಕೆ ಹಾಕೊಂಡಿರ್ತಿಲ್ಲ.
ಭೂಷಣ.
ಹಾಂ.
ಕಂಠಕ್ಕೆ ನೀವೇನ್ ಹಾಕೊಂಡಿರ್ತೀರ ಅಂದ್ರೆ ಏನ್ ಭೂಷಣ?
ನಾರಾಯಣ.
ಹಸ್ತಸ್ಯ ಭೂಷಣಂ ದಾನ, ಕಂಠಸ್ಯ ಭೂಷಣಂ ಸತ್ಯಂ, ಶ್ರೋತ್ರಸ್ಯ ಭೂಷಣಂ ಶಾಸ್ತ್ರಂ, ಅನ್ಯಭೂಷಣಾನಿ ಕಿಂ ಪ್ರಯೋಜನ ಸಂಸ್ಕೃತ ಹೇಳ್ತಾರೆ. ಆದ್ರೆ ಇಲ್ಲಿ ಹೇಳೋದು ಕಂಠಭೂಷಣ ಹೇಳ್ತಾರೆ.
ಹ್ಞೂ.
ಕಂಠಕ್ಕೆ ಭೂಷಣ ಯಾವುದು? ಹಾರ ಅಂತ ಹೇಳಿ ಹಾಕೊಂಡಿರ್ತಾರೆ.
ಹಂಗ ಈ ಹಾರ ಏನ್ ಮಾಡಿರ್ತಾರ ಅಂದ್ರೆ ಹೆಣ್ಮಕ್ಳು ಆ ಹೆಣ್ಮಗಳು ಸ್ನಾನ ಮಾಡೋ ಕಾಲಕ್ಕೆ ಕಿವಿಗೆ ಹಾಕ್ತಾರ. ಕಿವಿಗೆ ಹಾಕಿ ಸ್ನಾನ ಮಾಡಿದ್ರು. ಮಾಡಿ ನಂತರ ಹುಡುಕಾಡಿದ ಕೂಡಲೇ ಏನಾಗ್ಲಿಲ್ಲ, ಅದು ಸಿಗ್ಲಿಲ್ಲ. ಸಿಗಲ್ದಂಗ ಆದ ನಂತರ ಸಿಗಲದಿರುವುದರಿಂದ ಸಿಗ ಸಿಗದಿರುವುದರಿಂದ ಏನ್ ಮಾಡಿದ್ಲ ಅದು, ಮತ್ತೆ ಈಗ ಸಿಗ್ಲಿಲ್ಲ ಅಂದ್ರೆ ಎಲ್ಲಿ ಐತೆ ಅಂತ ಯಾರನ್ನ ಕೇಳ್ಬೇಕ್ರಿ? ಜ್ಯೋತಿಷ್ಕಾರ ಬಳಿಗೆ ಹೋದ್ರು. ಜ್ಯೋತಿಷ್ ಅಂದ್ರೆ ನೀವು ಎಲ್ಲಾ ಕಳೆದ ಹುಡುಕಿ ಕೊಡೋರು ಜ್ಯೋತಿಷ್ ಅಲ್ಲ, ಅವರು ಅಜಮಾಸ್ ಹೇಳ್ತಿರ್ತಾರೆ. ಅಂದ್ರೆ ಅವರು ಶಾಸ್ತ್ರದಾಗಿ ಪ್ರತಿ ಹಿಂಗೆ ಎಲ್ಲ ಹೇಳೋದ್ರಿಂದ ಅವ್ರ ಲೆಕ್ಕಾಚಾರ ಮೇಲೆ ಹೇಳ್ತಾರೆ. ಜ್ಯೋತಿಷ್ಕಾರ ಕಡೆ ಹೋಗಿ ಮುಂದೆ ಕೂತ್ಲು. ಕೂತ್ ಕೂಡಲೇ ಅವ್ನು ಜ್ಯೋತಿಷ್ಕಾರ ಬರ್ರಿವ ಅಂದ. ಅವ್ನು ತನ್ನ ಪಂಚಾಂಗ ತೆಗೆದ ನೋಡಿದ. ಮತ್ತು ಅವ್ನು ಮುಂದೆ ಕಂಟಕ ಐತಿ ನೋಡಿ ನಿಮ್ಮ ಹಾರ ಅಂತ ಹೇಳ್ಬೋದಾಗಿತ್ತ, ದಕ್ಷಿಣ ಬೇಕಲ್ಲ ನಿಮ್ಗೆ. ನಾಲ್ಕನೇ ರೊಕ್ಕ ಇಟ್ಲು. ಇಟ್ಟು ಏನ್ ಮಾಡಿದ್ರಿ ಕೇಳಿದ್ಲು, ನನಗರ ಹಿಂಗ ಕಂಠಭೂಷಣ ಕಳೆದೈತಿ, ನನ್ನ ಸಾರ ಕಳೆದೈತಿ, ಸರ ಕಳೆದೈತಿ, ಎಲ್ಲಿ ಹುಡುಕಬೇಕು ಅಂದ್ಕೂಡಲೇ ಅವ್ನು ಹೇಳಿದ, ಕನ್ನಡಿ ಎಲ್ಲಿ ಇರ್ತೈತೋ ಅಲ್ಲಿ ಹುಡುಕ್ರಿ ಅಂತ. ಕನ್ನಡಿ ಎಲ್ಲಿ ಇರ್ತದೆ ನಿಮ್ಮ ಮನ್ಯಾಗ, ಅಲ್ಲಿ ಹುಡುಕ್ರಿ ಅಂತ. ಆತ ಹೇಳಿ ಬಡ ಬಡ ಹೋದು ಹೋದ ಕೂಡಲೇ ಕನ್ನಡಿ ಮುಂದೆ ಹುಡುಕಾಕ್ ಹೋದ ಕೂಡಲೇ ಎಲ್ಲಿತ್ತು ಸರ ಅದು ಕಾಣಿಸ್ತಿಗೆ ಅಂದ್ಮೇಲೆ ಸಿಗ್ತದೆ. ಹಂಗೆ ಇಲ್ಲ ಆದ್ರೂ ಸಹಿತ ಈ ಮುಮುಕ್ಷು ಅಂತಕ್ಕಂಥವ ಏನ ಮಾಡ್ಕೊಳ ಅಂದ್ರೆ ಇವು ಸರ್ವ ಆ ಪರಮಾನಂದವನ್ನು ಕಳ್ಕೊಂಡ. ಪರಮಾನಂದ ಇಲ್ಲ, ನಾ ದುಃಖಿ ಅದನು, ನಾ ಆನಂದ ಸ್ವರೂಪ ಇಲ್ಲ, ಆನಂದ ಸ್ವರೂಪ ಅದಾನ, ನಾ ಆನಂದ ಅಲ್ಲ, ನಾ ದುಃಖಿ ಅದನು ಅಂತ ಏನ್ ತಿಳ್ಕೊಂಡಾನು, ತಿಳ್ಕೊಂಡು ಎಲ್ಲಿ ಹೊಂಟಾನು? ಗುರುಗಳಂತೇಲೆ ಜ್ಯೋತಿಷ್ಕಾರ ಅಂತೇಳಿ ಹೋದಂಗೆ ಗುರುಗಳಂತೇಳಿ ಹೋಗ್ತಾರೆ. ಗುರುಗಳಂತೇಳಿ ಹೋಗಿ ಏನ್ ಮಾಡ್ತಾರೆ? ಶರಣಾಗತನಾಗಿ ಶರಣಾಗತವಾಗಿ ವಿಧಿ ಹೇಳಲ್ಲ, ಸಮಿತ್ ಪಾಣಿಯಾಗಿ ಸಾಷ್ಟಾಂಗ ನಮಸ್ಕಾರ ಮಾಡಿ, ವಿದ್ಯೆ ಅಂದ್ರೆ ಏನು, ವೈವಿಧ್ಯ ಅಂದ್ರೆ ಬಂದಂದ್ರೆ ಏನು ಮೊದಲಾದ ಪ್ರಶ್ನೆಗಳನ್ನು ಮಾಡಿ ಗುರು ಪ್ರಸನ್ನತೆಗೆ ತನುಮನ ಧನವಾಣಿ ಅರ್ಪಣೆ ಮಾಡಿ ಗುರುಗಳಿಗೆ ಏನು ಪ್ರಶ್ನೆ ಪ್ರಶ್ನೆ ಕೇಳ್ತಾನೆ. ಆ ಗುರುಗಳು ಏನ್ ಹೇಳ್ತಾರೆ, ನೀ ಆನಂದ ಸ್ವರೂಪದಿ ಅಂದ್ರೆ ಒಮ್ಮೆಗೆ ನಂಬುದಿಲ್ಲ. ಅದಕ್ಕೆ ಮತ್ತೆ ಏನ್ ಮಾಡ್ತಾರೆ ಅವರು ಸಾಧನೆ ಹೇಳ್ತಾರೆ, ಇಂತಿಂತ ಸಾಧನೆಗಳು ಮಾಡು, ನಿನಗೇನಾಕತಿ ಪ್ರಾಪ್ತಿ ಆಕತಿ. ಅಲ್ಲಿ ಹೆಣ್ಣು ಮಗಳು ಹೆಂಗ ನಾಲ್ಕನೇ ರೊಕ್ಕ ಇಟ್ಲು, ಇವ್ ಗುರುಗಳಂತೇಳಿ ಬಂದು ಏನ್ ಮಾಡು, ಚತುರ್ವಿಧ ಸಾಧನ ಸಹಿತ ಆಗಿ ಬರ್ಬೇಕು. ಈ ರೀತಿಯ ಗುರುಗಳು ಹೇಳಿದ ಮೇಲೆ ಅದು ಕನ್ನಡಿಯಲ್ಲಿ ನೋಡಿ ಕಳವಳಗೊಂಡೇನೆಯ ವಚನಕಾರ ಹೇಳ್ತಾರೆ. ತನ್ನನ್ನು ತಾ ಸ್ವಯಂ ಪ್ರಕಾಶನದಿಂದ ತಿಳಿದ ನಂತರ ಏನಕ್ಕಂದ್ರೆ ಆ ಪರಮಾನಂದ ಪ್ರಾಪ್ತಿ ಮಾಡ್ಕೊಳ್ತಾರೆ. ಅಂದ್ರೆ ಎಂಥ ಪ್ರಾಪ್ತಿ ಅದ, ನಿತ್ಯ ಪ್ರಾಪ್ತಿಯ ಪ್ರಾಪ್ತಿಯನ್ನು ಅಂಗೀಕರಿಸಲಾಗಿದೆ. ನಿತ್ಯ ಅನ್ನೋ ಶಬ್ದಕ್ಕೆ ಅರ್ಥ ಏನು?
ಯಾವಾಗಲೂ ಇರುವ.
ನಿತ್ಯ ಅಂದ್ರೆ ಯಾವಾಗಲೂ ಇರುವುದು, ಹೌದಿಲ್ಲ? ಈ ಒಂದೂ ಕಾಲದಾಗ ಇಲ್ಲ ಅನ್ಸಿರ್ಬಾರ್ದು, ಸರ್ವ ಕಾಲದಲ್ಲಿ ಇರತಕ್ಕಂಥದ್ದು ನಿತ್ಯ. ಹಂಗ ಏನಾಗೈತೆ ಅಂದ್ರೆ ಪರಮಾನಂದ ಪ್ರಾಪ್ತ ನಿತ್ಯ ಅದಾನ, ಯಾವಾಗಲೂ ಅದಾನ. ಪರಂತು ಏನ್ ಮಾಡ್ಯಾನ ಇವ, ಅದರ ಜ್ಞಾನ ಇಲ್ಲದಕ್ಕೆ ಏನ್ ಮಾಡ್ಯಾನ, ದುಃಖಕ್ಕೊಳಗೆ ಗುರುಗಳು ಏನ್ ಮಾಡಿಕೊಡ್ತಾರೆ ಇವರು, ನಿತ್ಯ ಪ್ರಾಪ್ತ ಆದ ವಸ್ತುವನ್ನ ಪ್ರಾಪ್ತ ಮಾಡಿಕೊಡ್ತಾರೆ. ಅದಕ್ಕೆ ವಿಚಾರ ದೃಷ್ಟಾಂತ ಕೊಡ್ತಾರೆ. ಹೇಗೆ ಅಂದ್ರೆ ಅಂದ್ರೆ ಹುಗಿದಿಟ್ಟ ಮನೆಯಲ್ಲಿ ಹುಗಿದಿಟ್ಟ ಏನೈತೆ ನಿಧಿ ಅಂತ ಹೇಳ್ತಾರೆ. ಎಲ್ಲ ಅದ್ರ ಮೇಲೆ ಅವ ಇದ್ದ ಅಲ್ಲೇ ಜೀವನ ಮಾಡ್ತಾನೆ, ಅಲ್ಲೇ ಮಲಗ್ತಾನೆ, ಅಲ್ಲೇ ಹೇಳ್ತಾನೆ. ಪರಂತು ಅವಂಗೇನಿರುದಿಲ್ಲ, ಪ್ರಾಪ್ತಿ ಇರುದಿಲ್ಲ.
ಅದರ
ನಿತ್ಯ ಯಾವಾಗಲೂ ಐತೆ ಅದು. ಹಂಗಿಲ್ಲಿ ಏನಾಗೈತಿ ಅಂದ್ರೆ ನಿತ್ಯ ಪ್ರಾಪ್ತಿಯ ಪ್ರಾಪ್ತಿಯನ್ನು ಅಂಗೀಕರಿಸಲಾಗಿದೆ. ಅದಕ್ಕೆ ಸರ್ವ ದುಃಖ ನಿವೃತ್ತಿ. ಸರ್ವ ದುಃಖ ಅಂದ್ರೆ ಅಜ್ಞಾನ ಸಹಿತ ಜನನ ಮರಣಾದಿಗಳು ಸರ್ವ
ಜನನ ಮರಣಾದಿಗಳು
ಸರ್ವ ದುಃಖ
ದುಃಖ. ನಿವೃತ್ತಿ ಅಂದ್ರೆ ಮಿಥ್ಯತ್ವ ನಿಶ್ಚಯ ರೂಪ
ನಿತ್ಯ ಭಾವಿಸುವುದು
ನಿಶ್ಚಯ ಭಾವಿಸುವುದು ನಿವೃತ್ತಿ.
ಭಾವಿಸುವುದಕ್ಕೆ ನಿವೃತ್ತಿ, ಸರ್ವ ದುಃಖ ನಿವೃತ್ತಿ. ಪರಮಾನಂದ ಅಂದ್ರೆ ಪರಮ ಪ್ರೇಮಕ್ಕೆ
ಪರಮ ಪ್ರೇಮಕ್ಕೆ ವಿಷಯವಾದದ್ದು
ಪರಮ ಪ್ರೇಮಕ್ಕೆ ವಿಷಯವಾದದ್ದು
ವಿಷಯವಾದದ್ದು ಪರಮಾನಂದ.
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 ಇಲ್ಲಿ ಪ್ರಾಪ್ತಿಯೇ ನಿತ್ಯ ಪ್ರಾಪ್ತಿಯ ಪ್ರಾಪ್ತಿಯನ್ನು
ಪ್ರಾಪ್ತಿಯ.
ಪ್ರಾಪ್ತಿಯನ್ನು ಅಂಗೀಕರಿಸಲಾಗಿದೆ.
ಅಂಗೀಕರಿಸಲಾಗಿದೆ. ಸರ್ವ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿಯೇ ಮೋಕ್ಷದ ಸ್ವರೂಪವಿರುತ್ತದೆ ಅಂತ ಮತ್ತು.